ಪ್ರತಿದಿನ ದೇವರ ವಾಕ್ಯ.
ಕೀರ್ತನೆಗಳು 68ನೇ ಅಧ್ಯಾಯ 1ನೇ ವಾಕ್ಯ. ದೇವರು ಎದ್ದು ಹೊರಡುವಾಗ ಆತನ ವೈರಿಗಳು ಚದುರಿ ಹೋಗುವರು, ಆತನ ಹಗೆಗಾರರು ಬೆಂಗೊಟ್ಟು ಓಡಿ ಹೋಗುವರು. ಈ ವಾಕ್ಯದಲ್ಲಿ ದೇವರು ಎದ್ದು ಯುದ್ಧ ಮಾಡುವಾಗ ಯಾವ ರೀತಿಯ ಕಾರ್ಯಗಳು ನಡೆಯುತ್ತವೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದಾವೀದನು ತನ್ನ ಅನುಭವದ ಮೂಲಕವಾಗಿ ಈ ವಾಕ್ಯಗಳನ್ನು ಹೇಳುತ್ತಾ ದೇವರನ್ನು ಸ್ತುತಿಸುವವನಾಗಿ, ದೇವರು ಎದ್ದು ಹೊರಡುವಾಗ ಆತನ ವೈರಿಗಳು ಚದುರಿ ಹೋಗುವರು, ಆತನ ಹಗೆಗಾರರು ಬೆಂಗೊಟ್ಟು ಓಡಿ ಹೋಗುವರು ಎಂಬುದಾಗಿ ಸ್ಪಷ್ಟವಾಗಿ ತಿಳಿಸುತ್ತಾ ಇದ್ದಾನೆ. ಅಂದ್ರೆ ದೇವರು ಎದ್ದು ಒಬ್ಬರಿಗೆ ಬೆಂಬಲವಾಗಿ ನಿಲ್ಲುವಾಗ, ಅವರಿಗೋಸ್ಕರ ಯುದ್ಧ ಮಾಡುವಾಗ ಅವರಿಗೆ ವೈರಿಗಳಾಗಿ ನಿಂತಂತವರು ಯಾರೇ ಆಗಿದ್ದರು, ಎಷ್ಟೇ ಜನರಿದ್ದರು, ಎಷ್ಟೇ ಬಲಿಷ್ಠರಾಗಿದ್ದರೂ ಕೂಡ ಅವರೆಲ್ಲರೂ ಚದುರಿ ಓಡಿ ಹೋಗುತ್ತಾರೆ. ಅಷ್ಟೇ ಅಲ್ಲ, ಹಗೆ ಮಾಡುವಂತವರು ಕೂಡ ಬೆಂಗೊಟ್ಟು ಓಡಿ ಹೋಗುವಂತೆ ಕರ್ತನ ಮಹಿಮೆಯ ಕಾರ್ಯಗಳು ನಡೆಯುತ್ತವೆ. ಈ ರೀತಿಯಾಗಿ ದೇವರು ನಮ್ಮ ಪಕ್ಷದಲ್ಲಿ ನಿಲ್ಲಬೇಕು ಅಂದ್ರೆ, ನಮ್ಮ ಸಂಗಡ ಆತನು ನಿಂತು ಯುದ್ಧವನ್ನು ಮಾಡಬೇಕು ಅಂದ್ರೆ, ನಮ್ಮ ಜೀವಿತ ದೇವರಿಗೆ ಮೆಚ್ಚುಗೆಯಾದದ್ದಾಗಿ ಆತನ ಚಿತ್ತಾನುಸಾರವಾಗಿ ನಡೆಯಬೇಕು. ಆತನ ಬಳಿಯಲ್ಲಿ ಕೇಳಿ ವಿಷಯಗಳನ್ನ ಮಾಡಬೇಕು. ಆತನ ಬಳಿಯಲ್ಲಿ ಕೇಳಿ ಆತನ ಆಲೋಚನೆಯ ಪ್ರಕಾರವಾಗಿ ಜೀವಿತವನ್ನು ನಡೆಸಬೇಕು. ದಾವೀದನಿಗೆ ಇಂತಹ ಒಂದು ಅನುಭವ ಬಹಳ ಸ್ಪಷ್ಟವಾಗಿತ್ತು. ಅವನು ಪ್ರತಿಯೊಂದು ವಿಷಯಗಳನ್ನು ಕೂಡ ದೇವರ ಬಳಿಯಲ್ಲಿ ಕೇಳಿಯೇ ಮಾಡುತ್ತಾ ಇದ್ದನು. ದೇವರು ಹೇಳಿದ ಹಾಗೆಯೇ ವಿಷಯಗಳನ್ನು ನೆರವೇರಿಸುತ್ತಾ ಇದ್ದನು. ಒಂದು ಯುದ್ಧಕ್ಕೆ ಹೋಗಬೇಕು ಅಂದರೂ ಕೂಡ ದೇವರ ಚಿತ್ತವನ್ನು ಕೇಳಿಯೇ ಮುನ್ನಡೆಯುತ್ತಾ ಇದ್ದುದರ ನಿಮಿತ್ತವಾಗಿ ಎಲ್ಲ ಸ್ಥಳದಲ್ಲಿಯೂ ಎಲ್ಲ ಸಮಯದಲ್ಲಿಯೂ ದೇವರವನಿಗೆ ಜಯವನ್ನು ಉಂಟು ಮಾಡಿ ವೈರಿಗಳನ್ನ ಚದುರಿಸಿಬಿಟ್ಟು ಹಗೆಗಾರರು ಕೂಡ ಬೆಂಗೊಟ್ಟು ಓಡಿ ಹೋಗುವಂತೆ ಮಹಿಮೆಯನ್ನ ತೋರ್ಪಡಿಸಿದರು. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನಮ್ಮ ಪಕ್ಷದಲ್ಲಿ ನಿಂತು ಯುದ್ಧವನ್ನ ಮಾಡಬೇಕು ಅಂದರೆ, ನಮಗೋಸ್ಕರ ಕಾರ್ಯಗಳನ್ನು ಅನುಕೂಲವಾಗಿ ಬದಲಾಯಿಸಬೇಕು, ಜಯವನ್ನು ಉಂಟು ಮಾಡಬೇಕು ಅಂದರೆ ನಾವು ದೇವರಿಗೆ ಒಪ್ಪುವಂತ ವಿಧೇಯತೆಯಲ್ಲಿಯೂ ಆತನ ಆಲೋಚನೆಯನ್ನು ಕೇಳಿ ನಡೆಯುವಂತ ಅನುಭವದಲ್ಲಿಯೂ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆಗ ದೇವರು ನಮ್ಮ ಪಕ್ಷದಲ್ಲಿ ನಿಲ್ಲುವುದು ಮಾತ್ರವಲ್ಲ, ನಮಗೆ ವಿರೋಧವಾಗಿರುವಂತಹ ಸಕಲ ಕಾರ್ಯಗಳನ್ನು, ತಡೆಗಳನ್ನು ನೀಗಿಸಿಬಿಟ್ಟು ನಮ್ಮ ಮುಂದೆ ಮಾರ್ಗವನ್ನು ಸರಾಗ ಮಾಡಿ ಆತನ ಕೃಪೆಯನ್ನು, ಬಲವನ್ನು ಅನುಗ್ರಹಿಸಿ ಸಿದ್ಧ ಮಾಡಲ್ಪಟ್ಟಂತಹ ಶ್ರೇಷ್ಠತೆಗಳನ್ನು ಅನುಭವಿಸುವಂತೆ ಮುನ್ನಡೆಸುತ್ತಾರೆ. ಇಂತಹ ಮಹಾ ಕೃಪೆಯನ್ನು ಅನುಭವಿಸುವಂತೆ, ಶ್ರೇಷ್ಠ ಭಾಗ್ಯವನ್ನು ಅನುಭವಿಸುವಂತೆ ಕರೆಯಲ್ಪಟ್ಟಿರುವಂತಹ ನಮ್ಮ ಜೀವಿತವು ಕರ್ತನ ಕರಗಳಲ್ಲಿ ದೃಢವಾಗಿರುವಂತೆ ಆತನಿಗೆ ಪೂರ್ಣವಾಗಿ ಒಪ್ಪಿಸಿ ಸಮರ್ಪಣೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಾವೀದನು ತನ್ನ ಅನುಭವದ ಮೂಲಕವಾಗಿ ನಿನ್ನನ್ನು ಕೀರ್ತಿಸುವವನಾಗಿ ದೇವರು ಎದ್ದು ಹೊರಡುವಾಗ ಆತನ ವೈರಿಗಳು ಚದರಿ ಹೋಗುವರು, ಆತನ ಹಗೆಗಾರರು ಬೆಂಗೊಟ್ಟು ಓಡಿ ಹೋಗುವರಪ್ಪ. ನಮ್ಮ ಜೀವಿತಗಳಲ್ಲಿ ಕೂಡ ಯಾರು ವೈರಿಗಳಾಗಿ ಎದ್ದರು, ಯಾರು ಹಗೆ ಮಾಡುವವರಾಗಿ ಬದಲಾದರೂ ಕೂಡ ಅಪ್ಪ ನಿನಗೆ ಮೆಚ್ಚುಗೆಯಾಗಿ, ನಿನಗೆ ವಿಧೇಯರಾಗಿ ನಿನ್ನ ಆಲೋಚನೆಯ ಪ್ರಕಾರವಾಗಿಯೇ ಮುನ್ನಡೆಯೋದಕ್ಕೆ ನಮಗೆ ಸಹಾಯ ಮಾಡು. ನಾವು ನಿನ್ನ ಮಾರ್ಗದಲ್ಲಿ ನಡೆಯುವಾಗಪ್ಪ ನೀನು ನಮ್ಮ ಸಂಗಡ ನಿಲ್ಲುತ್ತೀಯ, ನಮ್ಮ ಜೊತೆಗಾರನಾಗಿ ನೀನು ಇರುತ್ತೀಯ. ನಮಗೆ ವಿರೋಧವಾಗಿ ಬರುವವರ ಮೇಲೆ ಅಪ್ಪ ನೀನು ಯುದ್ಧವನ್ನು ಮಾಡಿ ಜಯವನ್ನು ಕೊಡುತ್ತೀಯ ಅಂತ ಶ್ರೇಷ್ಠ ಭಾಗ್ಯಕ್ಕೆ ನಮ್ಮನ್ನು ಕರೆದಿರುವ ಆತನೇ, ಆ ನಿನ್ನ ಕರಗಳಲ್ಲಿ ನಮ್ಮನ್ನು ಸಮರ್ಪಿಸ್ತಾ ಇದ್ದೇವೆ. ನೀನು ನಂಬಿಗಸ್ತನಾಗಿದ್ದು ಅಪ್ಪ ನಡೆಸುವಂತ ಕೃಪೆಗಾಗಿ ಸ್ತೋತ್ರ. ವಿಶೇಷ ಸಹಾಯಕನಾಗಿದ್ದು ಬಲಪಡಿಸು ಕರ್ತನೆ. ನನ್ನನ್ನು ಕೇಳ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳಲ್ಲಿಯೂ ನೀನು ಜಯವನ್ನು ಉಂಟು ಮಾಡು, ವಿಶೇಷ ಆಶೀರ್ವಾದಗಳನ್ನು ಉಂಟು ಮಾಡು, ತಡೆಗಳನ್ನು ನೀಗಿಸಿ ಸರಾಗವಾದ ಮಾರ್ಗದಲ್ಲಿ ಮುನ್ನಡೆಸಿ ಆಶೀರ್ವಾದ ಮೇಲುಗಳನ್ನು ಕಾಣುವಂತೆ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ನೀನು ಆರ್ತಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.